ನಾಟ್ಯಶಾಸ್ತ್ರದ ಬೆಳಕಿನಲ್ಲಿ ಯಕ್ಷಗಾನದ ಪೂರ್ವಾಖ್ಯಾನದ ಅವಶ್ಯಕತೆಯನ್ನು ಕಂಡುಕೊಳ್ಳಲು ಕಳೆದ ಹನ್ನೆರಡು ವರ್ಷಗಳಿಂದ ಅಧ್ಯಯನ ನಡೆಸಿದ ವಿಶ್ರಾಂತ ಸಂಪಾದಕ ಸಾಹಿತಿ ಅಶೋಕ್ ಹಾಸ್ಯಗಾರ್ ಅವರ ದಶರೂಪಗಳ ದಶಾವತಾರ ಎಂಬ ಸಂಶೋಧನಾ ಗ್ರಂಥದ ಲೋಕಾರ್ಪಣಾ ಸಮಾರಂಭ ಜನವರಿ ಇಪ್ಪತ್ತೊಂದರ ಮಂಗಳವಾರ ಇಳಿಹೊತ್ತು ನಾಲ್ಕು ಗಂಟೆಗೆ ಶಿರಸಿ ನಗರದ ರಂಗಧಾಮದಲ್ಲಿ ಜರುಗಲಿದೆ. ಇನ್ನು ನಾಮಾಂಕಿತ ವಿಮರ್ಶಕ ಮೀಮಾಂಸಕಾರ ಬೆಂಗಳೂರಿನ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಬೆಂಗಳೂರು ಅವರು ಗ್ರಂಥವನ್ನು ಬಿಡುಗಡೆಗೊಳಿಸಿ ಮಾತನಾಡಲಿದ್ದಾರೆ. ಅಂತೆ ಅಭ್ಯಾಗತರಾಗಿ ವಿದ್ಯಾ ವಾಚಸ್ಪತಿ ವಿದ್ವಾನ್ ಉಮಾಕಾಂತ್ ಭಟ್ ಕೆರೆಕೈ ಅವರು ಕೃತಿಯಲ್ಲಿನ ಶಾಸ್ತ್ರೀಯ ನಿರ್ವಚನ ಮತ್ತು ಅನ್ವಿತಿಯ ಕುರಿತು ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಮಾಜಿ ಅಧ್ಯಕ್ಷ, ಯಕ್ಷಗಾನ ಸಂಶೋಧನಾ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಜಿಎಲ್ ಹೆಗಡೆ ಅವರು ಗ್ರಂಥದಲ್ಲಿ ಪ್ರಸ್ತಾಪಿಸಿದ ಯಕ್ಷಗಾನದ ಶಾಸ್ತ್ರೀಯ ಪ್ರಯೋಗದ ಹಿನ್ನೆಲೆಯಲ್ಲಿ ಭಾಷಣ ಮಾಡಲಿದ್ದಾರೆ. ಅಂತೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ವಹಿಸಿಕೊಳ್ಳಲಿದ್ದಾರೆ. ಇನ್ನು ಪ್ರಸ್ತಾವನೆಯಲ್ಲಿ ಗ್ರಂಥಕರ್ತ ಅಶೋಕ್ ಹಾಸಿಗಾರ್ ಸಂಶೋಧನೆಗೆ ಪ್ರೇರಣೆಯಾದ ಮತ್ತು ಎದುರಾದ ಸವಾಲುಗಳನ್ನು ನೆನಪಿಸಿಕೊಳ್ಳಲಿದ್ದಾರೆ. ಆರಂಭದಲ್ಲಿ ಗಣಪತಿ ಕಿರೀಟ ಪೂಜೆ ಹಾಗೂ ತೆರೆ ಕುಣಿತದ ಮೂಲಕ ಗ್ರಂಥ ಪ್ರವೇಶ ಕಾರ್ಯಕ್ರಮ ನಡೆಯಲಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ. ಹಸುವಿನ ಕೆಚ್ಚಲು ಬಾಲ ಕಡಿದು ವಿಕೃತಿ ಮೆರೆದ ಬೆನ್ನಲ್ಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗರ್ಭಿಣಿ ಹಸುವಿನ ತಲೆ ಕಾಲು ಕಡಿದು ಹಾಕಿ ಕರುವನ್ನು ಸಹ ಹತ್ಯೆ ಮಾಡಿದ ಮತ್ತೊಂದು ಅಮಾನವೀಯ ಘಟನೆ ಹೊನ್ನಾವರದ ಸಾಲ್ಕೋಡು ಗ್ರಾಮದ ಕೊಂಡಾಕುಳಿಯಲ್ಲಿ ನಡೆದಿದೆ. ಇನ್ನು ಕೊಂಡಾಕುಳಿಯ ಕೃಷ್ಣ ಆಚಾರಿ ಎಂಬುವರಿಗೆ ಸೇರಿದ ಹಸು ಮತ್ತು ಕರುವಾಗಿದ್ದು ಶನಿವಾರದಂದು ಮೇವಿಗಾಗಿ ಹೊರಕ್ಕೆ ಬಿಟ್ಟಿದ್ದರು. ಇನ್ನು ರಾತ್ರಿ ಹಸುವು ಮನೆಗೆ ಬರದ ಹಿನ್ನೆಲೆಯಲ್ಲಿ ಭಾನುವಾರ ಬೆಳಗ್ಗಿನಿಂದ ಹುಡುಕಾಡಿದ್ದು ಹಸುವಿನ ತಲೆ ಕಡಿದು ಕಾಲು ತುಂಡರಿಸಿ ದೇಹದ ಭಾಗ ಮಾತ್ರ ಒಯ್ಯಲಾಗಿದ್ದು ಹಸುವಿನೊಂದಿಗಿದ್ದ ಕರುವನ್ನು ಸಹ ಹತ್ಯೆ ಮಾಡಲಾಗಿದೆ. ಇವರ ಕ್ರೌರ್ಯ ಎಷ್ಟಿದೆ ಎಂದರೆ ಕರುವಿನ ಹೊಟ್ಟೆ ಸಹ ಸೀಳಿದ್ದಾರೆ. ಇದನ್ನು ನೋಡಿದ ಮಾಲೀಕ ಕೂಡ ಶಾಕ್ ಆಗಿದ್ದು ಹೊನ್ನಾವರ ಠಾಣೆಗೆ ದೂರು ನೀಡಿದ್ದಾರೆ. ಶಿರಸಿ ತಾಲೂಕಿನ ನಕ್ಷೆ ಗ್ರಾಮಕ್ಕೆ ಬಹು ವರ್ಷಗಳ ಬೇಡಿಕೆಯಾಗಿದ್ದ ಬಸ್ಸಿನ ವ್ಯವಸ್ಥೆಯನ್ನು ಭಾನುವಾರದಿಂದ ಆರಂಭಿಸಲಾಗಿದೆ. ಶಿರಸಿ ಗೊಂಡ್ಸರ ಬಸ್ಸು ನಕ್ಷೆ ಗ್ರಾಮಕ್ಕೆ ತೆರಳಿ ಪುನಃ ಶಿರಸಿಗೆ ಬರಲಿದೆ. ಹುಲೇಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ನಕ್ಷೆಯಲ್ಲಿ ಸಾರಿಗೆ ವ್ಯವಸ್ಥೆ ಇಲ್ಲದೆ ಗ್ರಾಮಸ್ಥರು ತೊಂದರೆ ಪಡುವಂತಾಗಿತ್ತು. ಈ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಅವರು ಬಸ್ಸಿನ ವ್ಯವಸ್ಥೆ ಕಲ್ಪಿಸಲು ಶ್ರೀ ಲಕ್ಷ್ಮೀನಾರಾಯಣ ಯುವಕ ಮಂಡಳ ನಕ್ಷೆ ಹಳ್ಳಿಗದ್ದೆ ಅವರಿಂದ ವಿನಂತಿ ಮಾಡಲಾಗಿತ್ತು. ಶಾಸಕ ಭೀಮಣ್ಣ ನಾಯ್ಕ ಇವರಲ್ಲಿ ಬಸ್ಸಿನ ವ್ಯವಸ್ಥೆ ಕಲ್ಪಿಸಲು ಶ್ರೀ ಲಕ್ಷ್ಮೀನಾರಾಯಣ ಯುವಕ ಮಂಡಳ ನಕ್ಷೆ ಹಳ್ಳಿಗದ್ದೆಯವರಿಂದ ವಿನಂತಿ ಮಾಡಲಾಗಿತ್ತು. ಅದಕ್ಕೆ ಸ್ಪಂದನೆ ದೊರೆತಿದ್ದು ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇನ್ನು ಭಾನುವಾರ ಬೆಳಿಗ್ಗೆ ಬಸ್ಸಿಗೆ ನಕ್ಷೆ ಹಳ್ಳಿಗದ್ದೆ ಗ್ರಾಮದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಗ್ರಾಮಸ್ಥರು ಬರಮಾಡಿಕೊಂಡರು. ಈ ವೇಳೆ ಗ್ರಾಮಸ್ಥರ ಪರವಾಗಿ ಸಂದೇಶ್ ಭಟ್ ಮಾತನಾಡಿ, ಈ ಹಿಂದೆ ಶಾಸಕರು ನೀಡಿದ ಆಶ್ವಾಸನೆಯಂತೆ ನಕ್ಷೆ ಹಳ್ಳಿಗದ್ದೆ ಗ್ರಾಮಕ್ಕೆ ಬಸ್ಸು ಬಂದಿದೆ. ಪ್ರತಿದಿನ ಎರಡು ಬಾರಿಗೆ ಗ್ರಾಮಕ್ಕೆ ಬಸ್ಸು ಬರಲಿದ್ದು, ಇದರಿಂದ ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಅನುಕೂಲ ಆಗಲಿದೆ ಎಂದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಹುಲೇಕಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಾಸಿಂ ಸಾಬ್, ಮುಖಂಡರಾದ ಶ್ರೀನಿವಾಸ್ ನಾಯ್ಕ್, ವಿಜಯ್ ನಾಯ್ಕ್, ಬಾಲಚಂದ್ರ ಹೆಗಡೆ ಸೇರಿದಂತೆ ಗ್ರಾಮದ ಪ್ರಮುಖರಾದ ಮಂಜುನಾಥ್ ಹೆಗಡೆ, ನೀಲ್ಕಂಠ ಹೆಗಡೆ, ದುರ್ಗಾ ಪೂಜಾರಿ, ಈಶ್ವರ್ ಪೂಜಾರಿ, ಯುವಕ ಮಂಡಳದ ಅಧ್ಯಕ್ಷ ಚಿನ್ಮಯ್ ಹೆಗಡೆ, ಕಾರ್ಯದರ್ಶಿ ನರಸಿಂಹ ನಾಯ್ಕ್ ಸೇರಿದಂತೆ ಉಳಿದ ಸದಸ್ಯರು ಹಾಗೂ ಮಹಿಳೆಯರು ಈ ವೇಳೆ ಹಾಜರಿದ್ದರು. ಇದೇ ವೇಳೆ ಗ್ರಾಮಕ್ಕೆ ಬಸ್ಸು ಬರಲು ಸಹಕರಿಸಿದ ಜಗದೀಶ್ ಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ನಡೆಸಿದ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ಶಿರಸಿಯ ಪ್ರಸಿದ್ಧ ಜೇನು ತಜ್ಞ ಮಧುಕೇಶ್ವರ ಹೆಗಡೆ ಕಲ್ಲಳ್ಳಿ ಅವರನ್ನು ನಮ್ಮವರು ನಮ್ಮ ಹೆಮ್ಮೆ ಎಂದು ಬಿರುದು ನೀಡಿ ಗೌರವಿಸಲಾಯಿತು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದ ವಿಶ್ವಾಮಿತ್ರ ಬ್ರಾಹ್ಮಣ ಮಹಾಸಮ್ಮೇಳನದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಇವರಿಗೆ ಈ ಬಿರುದು ನೀಡಿ ಗೌರವಿಸಲಾಯಿತು. ಈ ವೇಳೆ ಶ್ರೀ ರಾಮಚಂದ್ರಾಪುರ ಮಠಾಧೀಶ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಹಾಗೂ ಮಹಾಸಭಾ ಅಧ್ಯಕ್ಷ ಅಶೋಕ್ ಹರ್ನಳ್ಳಿ ಸೇರಿದಂತೆ ಇನ್ನಿತರ ಪ್ರಮುಖರು ಹಾಜರಿದ್ದರು. ಅನಾರೋಗ್ಯಕ್ಕೆ ಒಳಗಾದ ವ್ಯಕ್ತಿಗೆ ಸಕಾಲದಲ್ಲಿ ನೂರ ಎಂಟು ತುರ್ತು ಆರೋಗ್ಯ ಸೇವೆಯ ಆಂಬ್ಯುಲೆನ್ಸ್ ಸಿಗದ ಕಾರಣ ರೋಗಿ ಸಾವನ್ನಪ್ಪಿದ್ದಾರೆ. ಆರೋಗ್ಯ ಸಿಬ್ಬಂದಿಯ ಅಸಡ್ಡೆಯ ಮಾತು ಕೇಳಿದ ಗೋಕರ್ಣ ಬಳಿಯ ತದಡಿಯ ಜನ ಭಾನುವಾರ ಆಸ್ಪತ್ರೆ ಮುಂದೆ ಶವವಿಟ್ಟು ಪ್ರತಿಭಟಿಸಿದ್ದಾರೆ. ಇನ್ನು ತದಡಿಯ ಲೋಹಿತ್ ನಾಯ್ಕ್ ಅವರಿಗೆ ಭಾನುವಾರ ಆರೋಗ್ಯ ಸಮಸ್ಯೆ ಕಾಣಿಸಿಕೊಂಡಿತು. ಈ ಹಿನ್ನೆಲೆ ಅವರ ಕುಟುಂಬದವರು ನೂರ ಎಂಟಿಗೆ ಫೋನ್ ಮಾಡಿದ್ದರು. ಫೋನ್ ಸ್ವೀಕರಿಸಿದ ಆರೋಗ್ಯ ಸಿಬ್ಬಂದಿ ಸ್ಥಳೀಯ ನೂರ ಎಂಟು ಸಿಬ್ಬಂದಿಗೆ ಕರೆ ವರ್ಗಾಯಿಸಿದ್ದು ಅವರು ಸಂಪರ್ಕಕ್ಕೆ ಸಿಕ್ಕಿಲ್ಲ. ಹೀಗಾಗಿ ತುರ್ತು ಸನ್ನಿವೇಶವಾದರೆ ಬೇರೆ ವ್ಯವಸ್ಥೆ ಮಾಡಿಕೊಳ್ಳಿ ಎಂದು ಉಡಾಫೆಯಿಂದ ಮಾತನಾಡಿದ ಬಗ್ಗೆ ಕುಟುಂಬದವರು ದೂರಿದ್ದಾರೆ. ಇನ್ನು ನೂರ ಎಂಟು ನಂಬರ್ಗೆ ಪದೇ ಪದೇ ಫೋನ್ ಹಾಯಿಸಿದರೂ ಆಂಬ್ಯುಲೆನ್ಸ್ ಕಳುಹಿಸಿಲ್ಲ. ತುರ್ತು ಚಿಕಿತ್ಸೆ ಸಿಗದೆ ಲೋಹಿತ್ ನಾಯ್ಕ್ ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬದವರು ದೂರಿದರು. ನೂರ ಎಂಟು ಸೇವೆಯ ಬಗ್ಗೆ ಸಿಡಿಮಿಡಿಗೊಂಡ ಲೋಹಿತ್ ಅವರ ಸಂಬಂಧಿಕರು ಹಾಗೂ ಊರಿನವರು ಗೋಕರ್ಣ ಆಸ್ಪತ್ರೆ ಎದುರು ಶವವಿಟ್ಟು ಪ್ರತಿಭಟಿಸಿದರು. ನೂರ ಎಂಟು ಸೇವೆಯ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು. ಶಿರಸಿಯ ಶ್ರೀ ಗೌರಿ ಮಹಿಳಾ ಸಮಾಜದ ವತಿಯಿಂದ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಎಳ್ಳು ಬೀರುವ ಮತ್ತು ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ನಗರಸಭಾ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನ್ಗೆರೆಯವರು ಸಂಘ ಸಂಸ್ಥೆಗಳಲ್ಲಿ ಮಹಿಳೆಯರು ತೊಡಗಿಕೊಳ್ಳುವುದರಿಂದ ಅವರಲ್ಲಿ ಧೈರ್ಯ, ಕ್ರಿಯಾಶೀಲತೆ, ಸುಪ್ತ ಪ್ರತಿಭೆಗೆ ಅವಕಾಶ ಸಿಕ್ಕಿ ಸಂಘ ಸಂಸ್ಥೆಗಳು ಮುಂಬರಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಗರಸಭಾ ಸದಸ್ಯೆ ಶ್ರೀಮತಿ ಶಾರದಾ ಶೇಟ್ ಅವರು ಮಾತನಾಡಿ, ಮಹಿಳೆ ಕುಟುಂಬ ನಿರ್ವಹಣೆ ಜೊತೆಗೆ ಸಂಘ ಸಂಸ್ಥೆಗಳಲ್ಲಿ ಭಾಗಿಯಾಗುವುದರಿಂದ ಹೆಚ್ಚು ಚಟುವಟಿಕೆಯಿಂದಿರಲು ಸಾಧ್ಯ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಶ್ರೀಮತಿ ಅನಿತಾ ಪಾರ್ವತಿಕರ್, ಶಾರದಾ ಮನೋಹರ್ ಕಳಸಣ್ಣನವರ್, ಪ್ರತಿಭಾ ಪುರುಷೋತ್ತಮ್ ಅವರು ಮಕ್ಕಳಲ್ಲಿ ಸನಾತನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಮಹಿಳೆಯರ ಪಾತ್ರ ಕುರಿತು ಮಾತನಾಡಿದರು. ಇನ್ನು ಗೌರಿ ಮಹಿಳಾ ಸಮಾಜದ ಅಧ್ಯಕ್ಷರಾದ ಶ್ರೀಮತಿ ನಾಗರತ್ನ ಶೇಟ್ ಅವರು ಮಹಿಳೆ ಒಂದು ಶಕ್ತಿ, ಸಂಘ ಸಂಸ್ಥೆಗಳಲ್ಲಿನ ಸದಸ್ಯರ ಒಗ್ಗಟ್ಟಿನಿಂದಲೇ ಆ ಸಂಸ್ಥೆಯು ಹೆಚ್ಚು ಕಾಲದವರೆಗೆ ಮುಂದುವರಿಯಲು ಸಾಧ್ಯ ಎಂದು ತಿಳಿಸಿದರು. ನಂತರ ಎಲ್ಲರಿಗೂ ಅರಿಶಿನ ಕುಂಕುಮ ನೀಡಿ ಎಳ್ಳು ಬೆಲ್ಲ ಹಂಚಲಾಯಿತು. ಇನ್ನು ಈ ವೇಳೆ ಮಹಿಳಾ ಸಮಾಜದ ಮಮತಾ ವಿ ಭಟ್, ಸೀಮಾ ಭಟ್ಕಳ, ವರ್ಷಾ ವಿ ರೇವಣ್ಕರ್, ಕರುಣಾ ಕೆಶೆಟ್, ಅಂಜನಾ ಭಟ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಹಳ್ಳದಲ್ಲಿ ಹರಿಯುತ್ತಿರುವ ನೀರಿಗೆ ಕೆಮಿಕಲ್ ಚೆಲ್ಲಿ ಪರಾರಿಯಾದ ಘಟನೆ ಯಲ್ಲಾಪುರ ತಾಲೂಕಿನ ಅರ್ಸಿಬಲ್ ಘಟ್ಟದ ಬಳಗಾರ ಕ್ರಾಸ್ನಲ್ಲಿ ಭಾನುವಾರದಂದು ಸಂಜೆ ನಡೆದಿದೆ. ಕೆಮಿಕಲ್ ಮಿಶ್ರಣದ ಹಳ್ಳದ ನೀರಿನಲ್ಲಿ ನೊರೆಯಂತೆ ಹೆಪ್ಪುಗಟ್ಟಿದ್ದು ಮೀನುಗಳು ಸಾವಾಗಿದೆ. ಸ್ಥಳೀಯರ ಮಾಹಿತಿ ಪ್ರಕಾರ ಟ್ಯಾಂಕರ್ನಿಂದ ಪೈಪ್ ಮೂಲಕ ಈ ರಾಸಾಯನಿಕವನ್ನು ನೀರಿಗೆ ಚೆಲ್ಲಿರಬಹುದೆಂದು ಹೇಳಲಾಗುತ್ತಿದೆ. ಇನ್ನು ಕೆಮಿಕಲ್ ನೀರಿಗೆ ಮಿಶ್ರಣವಾಗಿದ್ದರಿಂದ ಸ್ಥಳೀಯ ಜನರು ಆತಂಕಕ್ಕೆ ಈಡಾಗಿದ್ದು, ಈ ಸಂಬಂಧ ಶಂಕರ ಹೆಗಡೆ ದೋಣ್ಗಾರ ಎಂಬುವರು ಪೊಲೀಸರಿಗೆ ಹಾಗೂ ಆರೋಗ್ಯ ಇಲಾಖೆಗೆ ದೂರು ನೀಡಿದ್ದಾರೆ. ಇನ್ನು ಸ್ಥಳಕ್ಕೆ ಪಿಐ ರಮೇಶ್ ಹಾನಾಪುರ ತಂಡ, ಟಿಎಚ್ಒ ಡಾಕ್ಟರ್ ನರೇಂದ್ರ ಪವಾರ್, ಆರೋಗ್ಯ ಸಿಬ್ಬಂದಿ ತಂಡ ಮತ್ತು ಪಿಡಿಒ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದು, ನೀರಿನ ಸ್ಯಾಂಪಲ್ ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದಾರೆ. ವರದಿ ಬರುವವರೆಗೆ ಯಾರೂ ಸಹ ಈ ನೀರನ್ನು ಉಪಯೋಗಿಸದಂತೆ, ಜಾನುವಾರುಗಳಿಗೂ ನೀಡದಂತೆ ಸೂಚನೆ ನೀಡಿದ್ದಾರೆ. ಶಿರಸಿಯ ಪ್ರಗತಿ ನಗರದಿಂದ ಶಾಂತಿನಗರಕ್ಕೆ ಸಾಗುವ ಕಿರಿದಾದ ಒಳಮಾರ್ಗದಲ್ಲಿ ಕುಡಿಯುವ ನೀರಿಗಾಗಿ ರಸ್ತೆ ಅಗೆದು ತಿಂಗಳಾಗುತ್ತಾ ಬಂದರೂ ಅದನ್ನು ಮುಚ್ಚುವ ಕೆಲಸವಾಗುತ್ತಿಲ್ಲ. ಇದಕ್ಕೆ ಕಾರಣವೂ ಸಹ ಗೊತ್ತಿಲ್ಲ. ಆದರೆ ಆ ರಸ್ತೆಯಲ್ಲಿ ಸಂಚರಿಸುವ ವಾಹನದಾರರ ಹಾಗೂ ಪಾದಚಾರಿಗಳ ಪಾಲಿಗಂತೂ ಆ ಹೊಂಡ ಯಮಸ್ವರೂಪಿಯಾಗಿ ಕಾಡುತ್ತಿರುವುದಂತೂ ಸುಳ್ಳಲ್ಲ. ಈ ಹೊಂಡ ನಗರಸಭೆಯದ್ದೋ ಅಥವಾ ಯಾವುದೋ ಕೇಬಲ್ ಕಂಪನಿಯದ್ದೋ ಅದು ಸಹ ಗೊತ್ತಿಲ್ಲ. ಜನರ ಪಾಲಿಗಂತೂ ಈ ಹೊಂಡದಿಂದ ಅಪಾಯ ಕಟ್ಟಿಟ್ಟ ಬುತ್ತಿ. ಒಟ್ಟಿನಲ್ಲಿ ಹೊಂಡ ತೆಗೆದವರು ಈಗಲಾದರೂ ಕಣ್ಣು ತೆರೆದು ಹೊಂಡ ಮುಚ್ಚಬೇಕು ಎನ್ನುವುದೇ ಸ್ಥಳೀಯರ ಹಾಗೂ ವಾಹನ ಸವಾರರ ಆಗ್ರಹವಾಗಿದೆ. ಇಲ್ಲದಿದ್ದಲ್ಲಿ ಈಗಾಗಲೇ ಬಹಳಷ್ಟು ಜನರು ಈ ಹೊಂಡದಲ್ಲಿ ಬಿದ್ದು ಗಾಯಗೊಂಡಿದ್ದಾರೆ. ಮತ್ತೆ ಇಂತಹ ಅವಘಡ ಸಂಭವಿಸದೇ ಇರಲಿ ಎನ್ನುವುದು ಆ ಭಾಗದ ಜನತೆಯ ಆಗ್ರಹ.